ಇಲ್ಲಿ ತುಂಬಾ ಅನುಭವವನ್ನ ಹೊಂದಿರುವಂತಹ ವ್ಯಕ್ತಿಯೊಬ್ಬರನ್ನ ನಿಮ್ಗೆ ಪರಿಚಯ ಮಾಡಿಕೊಡ್ತಾ ಹೋಗ್ತೀನಿ. ಅವರು ಈ ದೇವಸ್ಥಾನದ ಬಗ್ಗೆ, ದೇವಸ್ಥಾನದ ವಿಶೇಷತೆಯ ಬಗ್ಗೆ ನಿಮಗೆಲ್ಲ ಏನೆಲ್ಲ ಹೇಳಿಕೊಡ್ತಾರೆ ಎಂಬುದನ್ನ ಅವರಿಂದನೇ ಕೇಳ್ತಾ ಹೋಗೋಣ ಬನ್ನಿ. ಸರ್, ನಿಮ್ಮ ಹೆಸರು?
ನಾನು ವಾಮನ್ ರಾವ್ ಅಂದ್ಬಿಟ್ಟು.
ಹ್ಮ್
ನಾವಿಲ್ಲಿ ಮೂವತ್ತೈದು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೀವಿ.
ಹ್ಮ್
ನಾವು ಸೇವೆ ಸಲ್ಲಿ ಈ ಕಲಿಯುಗ ದೇವತೆ ಕಮಲಾಂಬ ಮೊದಲು ಅವರಿಗೆ ವಂದನೆಗಳನ್ನು ಹೇಳ್ತಾ ಈ ಕ್ಷೇತ್ರದ ಬಗ್ಗೆ ವಿವರ ಹೇಳ್ತೀವಿ. ಕಮಲಮ್ಮನವರು ಈ ದೇವಸ್ಥಾನದ ಫೌಂಡರ್ ಅವರು. ಅವರಿಂದನೇ ಈ ದೇವಸ್ಥಾನ ಇಂಪ್ರೂವ್ ಆಗಿರೋದು. ಅವರು ಮದುವೆ ಆಗದ ಹೆಣ್ಣುಮಕ್ಕಳಿಗೆ ಕರಿಮಣಿ ಕೊಡುವುದು ಮತ್ತು ಅವರ ನಾಲ್ಗೆಯಲ್ಲಿ ನಾಲ್ಗೆಯಲ್ಲಿ ಶಂಖ, ಚಕ್ರ, ಗದ, ನಾಮ, ಪದ್ಮ ಎಲ್ಲ ಇತ್ತು. ಅವರ ಪಾದದಲ್ಲಿ ಸುಬ್ರಹ್ಮಣ್ಯನ ಇದಿತ್ತು. ಅವ್ರು ಹೇಳ್ದಂಗೆ ಎಲ್ಲ ಈ ಬೇಡಿಕೆಗಳು ಈಡೇರ್ತಾ ಇದ್ವು. ಅವರು ಆಶೀರ್ವಾದ ಮಾಡಿದ್ರೆ ಸಾಕು, ಭಾಳ ಎಲ್ಲರಿಗೂ ಇಂಪ್ರೂವ್ ಆಗ್ತದೆ. ಇದಕ್ಕೆ ಕಾರಣ ನಾನೇ. ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ಮೂರರಲ್ಲಿ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಬರೀ ಕೈಯಲ್ಲಿ ಬಂದಿರೋದು. ಬರೀ ಕೈ ಬಂದು ಸೇವೆ ಮಾಡ್ತಾ ಇರೋದು. ಅಜ್ಜಿ ಜೊತೆಗೆ ಹದಿನೆಂಟು ವರ್ಷ ನಾವು ಜೊತೆಗಿದ್ವಿ. ಅಜ್ಜಿ ನಮ್ಗೆ ಯಾವಾಗ ಸಂಜೆ ಅರಳಿ ಮರ ಇದೆ ದೇವಸ್ಥಾನ ಮುಂದೆ, ಅಲ್ಲಿ ಕೂತಾಗ ನಮ್ಗೆ ಆಶೀರ್ವಾದ ಮಾಡೋರು. ತಲೆ ಮೇಲೆ ಕೈ ಇಟ್ಟು ನಮ್ಗೆ ಆಶೀರ್ವಾದ ಮಾಡೋಗಿದ್ದಾರೆ. ಇವತ್ತು ನಾವು ಅಷ್ಟೇ ಇಂಪ್ರೂವ್ ಆಗಿದ್ದೀವಿ ಈ ದೇವಸ್ಥಾನದಲ್ಲಿ. ಮತ್ತು ನಾವು ಈ ದೇವಸ್ಥಾನದಲ್ಲಿ ಈಗ ಮುಖ್ಯ ಅಡುಗೆ ಕೆಲಸಗಾರ ಕೆಲಸ ಮಾಡ್ತಾ ಇದ್ದೀವಿ. ನಾವು ಸ್ಟಾರ್ಟಿಂಗ್ ಬಂದಾಗ ಎಪ್ಪತ್ತರಿಂದ ಎಂಬತ್ತು ಕೆ ಜಿ ಅಕ್ಕಿ ಒಂದು ವಾರದ ಸಂಡೇ ಮಾಡಿದರೆ ಭಾಳ ಇದೇ ಎಷ್ಟು ಅಂತ ನಾವು ಖುಷಿ ಪಡ್ತಾ ಇದ್ವಿ. ಬಟ್ ಈಗೆಲ್ಲ ಹತ್ತರಿಂದ ಹದಿನೈದು ಕ್ವಿಂಟಾಲ್ ತನಕ ಪ್ರತಿ ಭಾನುವಾರ ದಾಸೋಹಕ್ಕೆ ಅಕ್ಕಿ ಯೂಸ್ ಮಾಡ್ತಾ ಇದ್ದೀವಿ. ಒಂದು ದಿನಕ್ಕೆ ಕಮ್ಮಿ ಅಂದರೆ ಹತ್ತರಿಂದ ಹದಿನೈದು ಸಾವಿರ ಜನ ಶುಕ್ರವಾರ ಭಾನುವಾರ ಭಕ್ತಾದಿಗಳು ಬರ್ತಾರೆ. ಮತ್ತು ಹಾಲಿಡೇಸಲ್ಲಿ ಇದಕ್ಕಿಂತ ಹೆಚ್ಚಾಗಿ ಕರ್ನಾಟಕದ ರಾಜ್ಯಾದ್ಯಂತ ಭಕ್ತಾದಿಗಳು ಬಂದು ಸೇ ಪ್ರಸಾದ ಬಂದು ಸ್ವೀಕರಿಸ್ಕೊಂಡು ಮಾಡ್ತಾರೆ. ಮತ್ತು ದೇವರ ದರ್ಶನವನ್ನು ಪಡಿತಾ ಇದ್ದಾರೆ. ಅವರೆಲ್ಲರಿಗೂ ಭಾಳ ಒಳ್ಳೆಯದಾಗಿದೆ ಅಂತ ಅನುಭವವನ್ನು ಪರವಾಗಿ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್. ತುಂಬಾ ಜನ ಹೆಣ್ಣು ಮಕ್ಕಳು ಲಕ್ಷ್ಮೀ ದೇವಿಯನ್ನ ಅರಸಿ ಬರ್ತಾ ಇದ್ದಾರೆ. ಅಂದ್ರೆ ಭಕ್ತರ ಸಂಖ್ಯೆ ಪ್ರತಿ ವರ್ಷಕ್ಕೆ ಹೆಚ್ಚಾಗ್ತಾ ಇದೆ. ಈ ದೇವಸ್ಥಾನಕ್ಕೆ ಸನ್ನಿಧಿಗೆ ಬಂದ್ರೆ ಲಕ್ಷ್ಮೀ ದೇವಿ ನಮಗೆ ವರ ನೀಡ್ತಾರೆ, ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ ಅನ್ನುವಂತ ನಂಬಿಕೆನ ಇಟ್ಕೊಂಡಿದ್ದಾರೆ. ಈ ಹೆಣ್ಣು ಮಕ್ಕಳ ಈ ಒಂದು ನಂಬಿಕೆಯ ಬಗ್ಗೆ ಏನ್ ಹೇಳ್ತೀರಿ ಅಂತ?
ಇದು ನೂರಕ್ಕೆ ನೂರು ಪರ್ಸೆಂಟೇಜ್ ಸತ್ಯ. ಇದು ಕೆಲವು ಉದಾಹರಣೆಗಳನ್ನು ಕೊಡ್ಬೋದು.
ಹ್ಮ್ ಹ್ಮ್
ಇಲ್ಲಿ ಮದುವೆ ಆಗದ ಹೆಣ್ಣು ಮಕ್ಕಳಿಗೆ ಕರಿಮಣಿ ಕೊಡ್ತಾ ಇದ್ದಾರೆ. ಅಜ್ಜಿನೇ ಕೈಯಿಂದ ಕೊಡ್ತಾ ಇದ್ರು.
ಹ್ಮ್
ಈಗ ಅಜ್ಜಿ ಇಲ್ಲ ಅಂತ ಅವ್ರ ಸೊಸೆ ಕೊಡ್ತಾ ಇದ್ದಾರೆ. ಮತ್ತು ಆ ಟ್ರಸ್ಟ್ ವತಿಯಿಂದ ಆಫೀಸಲ್ಲಿ ಕಚೇರಿಯಲ್ಲಿ ಕರಿಮಣಿ ಕೊಡ್ತಾ ಇದ್ದಾರೆ.
ಹ್ಮ್
ಕರಿಮಣಿ ತೊಗೊಂಡೋಗಿ ನಲವತ್ತೆಂಟು ದಿನ ಪೂಜೆ ಮಾಡಿ, ಒಂದು ಮಂಡಲ ಪೂಜೆ ಅಂತ ನಲವತ್ತೆಂಟು ದಿವಸ ಪೂಜೆ ಮಾಡಿ ಡೈಲಿ ಒಂದು ರೂಪಾಯಿ, ಒಂದು ಹಿಡಿ ಅಕ್ಕಿ, ಒಂದು ರೂಪಾಯಿ ಕಾಯಿನೂ ಹಾಕಿ ಲಕ್ಷ್ಮೀ ನಿನ್ನ ದಯೆ, ಲಕ್ಷ್ಮೀ ನಿನ್ನ ದಯೆ, ಲಕ್ಷ್ಮೀ ನಿನ್ನ ದಯೆ ಅಂತ ಮೂರು ಸರಿ ಪಠನೆ ಮಾಡಿದರೆ, ಈಗ ಮತ್ತು ನಮಸ್ತೆಸ್ತು ಮಹಾಮಾಯ ಶ್ರೀಪೀಠ ಸುರಪೂಜಿತ ಸ್ತೋತ್ರ ಇದೆ. ಅದನ್ನು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಹೇಳ್ಕೋಬೇಕು. ಆಫೀಸಲ್ಲಾಗಲಿ ಎಲ್ಲೇ ಇರಲಿ ಎರಡು ನಿಮಿಷ ಅದಕ್ಕೋಸ್ಕರ ವ್ಯರ್ಥ ಮಾಡಿ ಹೇಳ್ಕೊಂಡ್ರೆ ನಲವತ್ತೆಂಟು ದಿವಸಕ್ಕೆ ಬಹಳ ಜನಕ್ಕೆ ಮದುವೆ ಆಗಿದ್ದ ನಂಬಿಕೆ ಇದೆ. ಆ ಉದ್ದೇಶದಿಂದ ಹೆಣ್ಣು ಮಕ್ಕಳಿಗೆ ಬಹಳ ಜನ ಬರ್ತಾ ಇದ್ದಾರೆ, ಈಗಲೂ ಬರ್ತಾ ಇದ್ದಾರೆ. ಬಂದು ತೊಗೊಂಡು ಕರಿಮಣಿ ತೊಗೊಂಡು ಪೂಜೆ ಮಾಡಿ ರೀಸೆಂಟಾಗೆಲ್ಲ ಬಂದು ಕರಿಮಣಿ ಮದುವೆ ಆದ್ರೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಸೊ ಅಂದ್ರೆ ಈ ದೇವಸ್ಥಾನಕ್ಕೆ ಹೆಣ್ಣು ಮಕ್ಕಳು ಕರಿಮಣಿಯನ್ನ ತೆಗೆದುಕೊಂಡು ಹೋದ್ರೆ ಅವ್ರಿಗೆ ಮದುವೆ ಆಗುತ್ತೆ ಎನ್ನುವಂತಹ ನಂಬಿಕೆ.
ನಂಬಿಕೆ.
ತುಂಬಾ ಜನ ಹೇಳ್ತಾ ಇದ್ರು, ನಾವು ಇಲ್ಲಿಗೆ ಹೋ ಇಲ್ಲಿಗೆ ಸನ್ನಿಧಾನಕ್ಕೆ ಬಂದು ದೇವಿ ದರ್ಶನ ಆದ್ಮೇಲೆ ನಾವು ಮನೆ ಕಟ್ಟಿದೀವಿ, ದುಡ್ಡು ಹೆಚ್ಚಾಗಿ ಬರ್ತಾ ಇದೆ, ಮುಂಚೆಗಿಂತ ನಾವು ತುಂಬಾ ಅಭಿವೃದ್ಧಿ ಆಗಿದೀವಿ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಇದು ಇದು ಒಂದು ಅಂದರೆ ಬಸವನಗುಡಿಯಲ್ಲಿ ಒಬ್ಬರು ನಾಗರಾಜು ಅಂತಿದ್ದಾರೆ.
ಹ್ಮ್ ಹ್ಮ್
ಅವರು ಭಾಳ ಬಡತನದಿಂದ ಕೆಲಸ ಮಾಡ್ಕೊಂಡು ಬಂದಿದ್ರು.
ಹ್ಮ್
ಅವರು ಸಹ ಇಷ್ಟೇ. ಈಗ ನೋಡಿ, ಈಗ ಅವ್ರ ಮನೆ ಮುಂದೆ ಹೋದ್ರೆ ಸಹ ಗೊರವನಹಳ್ಳಿ ಮಹಾಲಕ್ಷ್ಮಿ ನಿಲಯ ಅಂತ ಹೇಳಿದೆ. ಅವರಿಗೆ ವಸತಿನೇ ಇರಲಿಲ್ವಂತೆ. ಗಂಡ ಹೆಂಡತಿ ಇಬ್ಬರು ಜಾಬಲ್ಲಿದ್ರು. ಆರು ಸಾವಿರ ರೂಪಾಯಿನ ಹನ್ನೆರಡು ಸಾವಿರ ರೂಪಾಯಿ ಸಂಬಳ ತೊಗೊಂತಿದ್ರು ಹೇಳ್ತಾ ಇದ್ರು. ಈಗ ಒಂದು ರೀಸೆಂಟ್ ಐದು ವರ್ಷದ ಕೆಳಗೆ ಬಂದು ಪ್ರಾರ್ಥನೆ ಮಾಡಿಕೊಂಡು ಎಲ್ಲ ಮಾಡ್ಕೊಂಡು ಅಂದಮೇಲೆ ಇವತ್ತು ಕೋಟ್ಯಾಂತರ ರೂಪಾಯಿ, ಮ- ಒಂದು ಕೋಟಿ ಗಟ್ಟಲೆ ಮನೆ ಕಟ್ಟಿದ್ದಾರೆ ಅವರು. ಒಂದು ಕೋಟಿಗಿಂತ ಮೀರಿ ಇರ್ಬೋದು. ಆ ಥರ ಮನೆ ಕೊಟ್ಟು ಗೊರವನಹಳ್ಳಿ ಮಹಾಲಕ್ಷ್ಮಿ ನಿಲಯ ಅಂತಲೇ ಬೋರ್ಡ್ ಹಾಕೊಂಡಿದ್ದಾರೆ. ಹ್ಮ್, ಇದಕ್ಕೆ ಇನ್ನೊಂದು ಮೂಲ ಅಂದರೆ ಬಸವರಾಜ ಗುರು ಗುರೂಜಿ ಅಸ್ಟ್ರಾಲಜಿ ಸಂಖ್ಯಾಶಾಸ್ತ್ರಜ್ಞರವರು.
ಹ್ಮ್ ಹ್ಮ್ ಹ್ಮ್
ಅವರು ಸಹ ಈಗ ಮೂವತ್ತು ವರ್ಷದಿಂದ ಬರ್ತಾ ಇದ್ದಾರೆ. ಕೋಲಾರದಲ್ಲಿ ಇದ್ರ ಮುಂಚೆ ಅವರು ಸಹ ಬಂದು ಸ- ಓಂ ಅವರು ಸ್ಟಾರ್ಟ್ ಮಾಡೋಕರೆ ಫಸ್ಟ್ ಓಂ ಶ್ರೀ ಗೊರವನಹಳ್ಳಿ ಮಹಾಲಕ್ಷ್ಮಿ ನಮಃ ಅಂತಾರೆ. ಅವ್ರ ಆಫೀಸಲ್ಲಿ ಸಹ ಕಚೇರಿಯಲ್ಲೂ ಸಹ ಗೊರವನಹಳ್ಳಿ ಲಕ್ಷ್ಮೀ ದೇವಿ ಪೂಜೆ ಮಾಡ್ತಾರೆ. ಅವರು ಸಂ ಸಂಖ್ಯಾಶಾಸ್ತ್ರಜ್ಞರಾದರೂ ಸಹ ಗೊರವನಹಳ್ಳಿ ಮಹಾಲಕ್ಷ್ಮಿ ಅಷ್ಟು ನಂಬಿದ್ದಾರೆ ಅವರು. ಇವತ್ತಿಗೂ ಅವ್ರು ಗೊರವನಹಳ್ಳಿ ಮಹಾಲಕ್ಷ್ಮಿ ನಮಃ ಅಂತೇಳಿ ಊದಿನ ಕಟ್ಟೆಗೆ ಪೂಜೆ ಮಾಡಿ ಆಫೀಸ್ ಓಪನ್ ಮಾಡೋದು. ಈ ಥರ ಬಹಳ ಜನಕ್ಕೆ ಆ, ಆಗಿದೆ, ಅನುಕೂಲ ಆಗಿದೆ ಅಂತ ಹೇಳ್ತೀನಿ.
ಹ್ಮ್ ಹ್ಮ್ ಓಕೆ, ಮತ್ತೆ ಏನಾದ್ರು ಹೇಳಕ್ ಬಯಸ್ತೀರಾ ದೇವಸ್ಥಾನದ ಬಗ್ಗೆ?
ಏನ್ ದೇವಸ್ಥಾನ ನೋಡಿ, ಇವಾಗ ಹೇಳಿದ್ನಲ್ಲ, ಭಾಳ ಇಂಪ್ರೂವ್ ಆಗಿದೆ ಬಿಡಿ. ಈಗಿನ ಆಡಳಿತ ಕಚೇರಿ ಭಾಳ ಚೆನ್ನಾಗಿದೆ. ಈಗಿನ ಅವ- ಅಧ್ಯಕ್ಷರು ಸಹ ಭಾಳ ಉತ್ತಮವಾದವರು. ಈಗಿನ ಧರ್ಮಾಧ್ಯಕ್ಷರು ಅಷ್ಟೇ ಆ, ಒಳ್ಳೆಯವರಾಗಿದ್ದಾರೆ. ಈಗ ತ್ರೀ ಮೂರು ವರ್ಷದಿಂದ, ಮುಂದಿನ ಒಂದು ಆರು ವರ್ಷ ಎ ಸಿ ಹ್ಯಾಂಡ್ ಓವರ್ ಇತ್ತು ಅವಾಗ ಬಿಡಿ. ಈಗ ಮೂರು ವರ್ಷದಿಂದ ಟ್ರಸ್ಟ್ ಜಾರಿಗೆ ಬಂದಿದೆ. ಭಾಳ ಇಂಪ್ರೂವ್ ಮಾಡಿದ್ದಾರೆ, ಇನ್ನೂ ಇಂಪ್ರೂವ್ ಮಾಡ್ತಾ ಇದ್ದಾರೆ. ಮುಂದಿನ ತಿಂಗಳು ಹತ್ತನೇ ತಾರೀಕು ಶ್ರೀ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವರ ದಾಸೋಹ ನಿಲಯ, ಮಹಾಲಕ್ಷ್ಮಿ ಕಲ್ಯಾಣ ಮಂಟಪ, ದೇವಸ್ಥಾನ ಪ್ರಾಂಗಣದ ಉದ್ಘಾಟನೆ ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ.